Excuse me sir.
Madhav sir ನಮಸ್ತೆ. ನೀವೇನು ಸರ್ ಇಲ್ಲಿ? ಫೋನ್ ಮಾಡಿದ್ರೆ ನಾನೇ ಬರ್ತಾ ಇದ್ದೆ.
ಶಿವನ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಈ ಶಿವನ?
ಹ್ಮ್.
ಏನ್ ಸರ್ ನೀವು? ಅವ್ನು ದೊಡ್ಡ ಫ್ರಾಡ್ ಸರ್, ಕಿಡ್ನಾಪರು. ಮದುವೆ ಆಗಿರೋ ಹೆಣ್ಣನ್ನ ಕಿಡ್ನಾಪ್ ಮಾಡಿದ್ದಾನೆ.
ಸಾಕ್ಷಿ?
ಆ ಹೆಣ್ಣು ಮಗಳ ಗಂಡನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಸರ್.
ಕಂಪ್ಲೇಂಟು ಸಾಕ್ಷಿ ಅನ್ಸ್ಕೊಳ್ಳಲ್ಲ.
ಸರ್, ಅದು ನಿಮ್ಮಂಥ ದೊಡ್ಡ ವ್ಯಕ್ತಿ ಇಂಥ ಚಿಲ್ಲರೆಗಳಿಗೆ ಸಪೋರ್ಟ್ ಮಾಡಬಾರ್ದಲ್ವಾ ಸರ್?
Snehada Kadalalli, Snehada Kadalalli.